ನಮಸ್ಕಾರ ಲಕ್ಷ್ಮೀ ಹೆಬ್ಬಳ್ಕರ್ ಮೇಡಮ್ ಅವರು ಮತ್ತು ಚಂದ್ರಾಜ್ ಹಟ್ಟಿಹೊಳಿಯವರು ಕಾರ್ ಆಕ್ಸಿಡೆಂಟ್ ಆಗಿ ಇವತ್ತಿಗೆ ನಾಲ್ಕು ದಿವಸ ಆಯಿತು ಇದರಲ್ಲಿ ನಾಲ್ಕು ಜನ ಗಾಯಗೊಂಡಿದ್ರು ಡ್ರೈವರ್ ಮತ್ತು ಗರ್ಮ್ಯಾನ್ ಚೆನ್ನಾಗಿ ರಿಕವರಿ ಆಗಿದ್ದಾರೆ ಅವ್ರಿಗೆ ಓನ್ಲಿ ಶೋಲ್ಡ್ರ್ ಮತ್ತು ಹ್ಯಾಂಡ್ ಇಂಜುರಿ ಆಗಿತ್ತು ಅವ್ರು ಚೆನ್ನಾಗಿ ರಿಕವರಿ ಆಗಿ ಮನೇಲಿ ರೆಸ್ಟ್ ತಗೋತಾ ಇದ್ದಾರೆ ಚಂದ್ರಾಜ್ ಹಟ್ಟಿಹೊಳಿ ಹೆಡ್ ಇಂಜುರಿ ಆಗಿತ್ತು ಅವರು ಚೆನ್ನಾಗಿ ರಿಕವರಿ ಆಗಿ ತಮ್ಮ ಕೆಲಸದ ಮೇಲೆ ಹೋಗ್ತಾ ಇದ್ದಾರೆ ಆಮೇಲೆ ಮೇಡಮ್ ಹತ್ರನೂ ಬಂದು ಕೇರ್ ತೊಗೋತಾ ಇದ್ದಾರೆ ಅದ್ರ ಜೊತೆಗೆ ಮೇಡಮ್ ಅವರಿಗೆ ಸ್ವಲ್ಪ ಹೆಚ್ಗೆ ಪೆಟ್ಟಾಗಿತ್ತು ಬೆನ್ನ ಬೆನ್ ಮೂಳೆ ಮುರಿದಿತ್ತು ಮತ್ತು ಸ್ವಲ್ಪ ತಲೆಗೆ ಪೆಟ್ಟಾಗಿತ್ತು ಆಮೇಲೆ ಅಪ್ಡೌಮನ್ ಇಂಜುರಿ ಆಗಿತ್ತು ಅವೆಲ್ಲ ಮೇಡಮ್ ಚೆನ್ನಾಗಿ ರಿಕವರಿ ಮಾಡ್ಕೊಂಡಿದ್ದಾರೆ ಭಾಳಷ್ಟು ಜನ ಬಂದು ಅವ್ರನ್ನ ರಿಪೀಟೆಡ್ಲಿ ನೋಡೋದ್ರಿಂದ ಅವ್ರಿಗೆ ಸ್ವಲ್ಪ ರೆಸ್ಟ್ ಆಗ್ತಾ ಇಲ್ಲ ಅದನ್ನ ಬಿಟ್ಟರೆ ಬೇರೆ ಏನು ತೊಂದರೆ ಇಲ್ಲ ಮೇಡಮ್ ಎಸ್ ಕಂಪ್ಲೀಟ್ಲಿ ರಿಕವರ್ಡ್ ಫ್ರಮ್ ದ ಹೆಡ್ ಇಂಜುರಿ ಆಮೇಲೆ ಚೆಸ್ಟ್ ಎಲ್ಲ ಕನೆಕ್ಟ್ ಚೆನ್ನಾಗಿದೆ ಕ್ಲಿಯರ್ ಆಗಿದೆ ಆಮೇಲೆ ಎಲ್ಲ ವೈಟ್ರಿ ಸ್ಟೇಬಲ್ ಇದ್ದಾವೆ ಆಮೇಲೆ ಇನ್ವೆಸ್ಟುರನ್ಸ್ ಎಲ್ಲ ನಾರ್ಮಲ್ ಬಂದವು ನಿನ್ನೆ ಮಾಡಿದ ಅಲ್ಟ್ರಾಸೌಂಡ್ ಒಳಗೆ ವೆರಿ ಮಿನಿಮಲ್ ಫ್ಯೂಷನ್ ಐತೆ ಅಂದ್ಬಿಟ್ರೆ ಮತ್ತೇನು ಕಂಪ್ಲೇಂಟ್ಸ್ ಇಲ್ಲ ಬಟ್ ಭಾಳಷ್ಟು ಜನ ಬರ್ತಾ ಇರೋದ್ರಿಂದ ಮೇಡಮ್ ರೆಸ್ಟ್ ಆಗ್ತಾ ಇಲ್ಲ ಹಿಂಗಾಗಿ ಬ್ರೈನ್ ಎಡಿಮೆ ಹೆಚ್ಚಿಗೆ ಆಗಿ ಮೇಡಮ್ ಒಂದು ಸ್ವಲ್ಪ ಚಕ್ರ ಬರೋದು ಮತ್ತು ಆಗ್ತಾ ಇದೆ ಅದಕ್ಕೆ ತಾ ಎಲ್ಲರಲ್ಲಿ ನಾನು ಕಳ್ಕಳಿಂದ ಕೇಳ್ಕೊತೀನಿ ಹೆಚ್ಚು ಜನರು ಮೇಡಮ್ ಆಗಿ ಬರಲೇ ಇರೋದು ಒಳ್ಳೆಯದು ಮೇಡಮ್ ಆರಾಮಾದ್ಮೇಲೆ ನಮ್ಗೆಲ್ಲರಿಗೂ ಭೇಟಿ ಆಗ್ತಾರೆ ಈಗ ನಾನು ನಿರೋಶನ್ ಜೊತೆಗೆ ನಾನು ನಿನ್ನೆ ನೈಟ್ ಮೀಟಿಂಗ್ ಮಾಡಿದಾಗ ಅವರು ಹೇಳಿದ್ರು ಫಾರ್ಟಿ ಏಯ್ಟ್ ಅವರ್ಸ್ ಮೇಡಮ್ ಕಂಪ್ಲೀಟ್ ಬೆಡ್ ರೆಸ್ಟ್ ಕೊಡಬೇಕು ಮತ್ತು ಅವ್ರು ಮಾತಾಡಬಾರ್ದು ಅಂತ ಹೇಳಿ ಅದಕ್ಕೆ ಡಾಕ್ಟರ್ ಶ್ರೀನಿವಾಸ್ ಮತ್ತು ಡಾಕ್ಟರ್ ಸುವಿನವ್ರ ಜೊತೆಗೆ ನಾನು ಡಿಸ್ಕಸ್ ಮಾಡಿ ಅದಕ್ಕೆ ತಮ್ಮೆಲ್ಲರ ಇವತ್ತು ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಯಾಕಂದ್ರೆ ಕಂಪ್ಲೂಟರ್ ಎಸ್ಟೇ ಮಾರ್ನಿಂಗ್ ನಿನ್ನೆ ಸಂಜೆವರೆಗೊಂದು ಸ್ವಲ್ಪ ತಲೆನೋವು ಮತ್ತು ಚಕ್ರಬರ್ದು ಹೆಚ್ಚಿಗೆ ಆಗಿತ್ತು ಅವಾಗ ನ್ಯೂರೋಸರ್ಜನ್ ಚೆಕ್ ಮಾಡಿದಾಗ ಅವ್ರು ಹೇಳಿದ್ರು ಇಲ್ಲ ಓವರ್ ಎಕ್ಸರ್ಷನ್ ಆಗೈತಿ ಭಾಳ ಜನ ಭೇಟಿ ಹಾಕತ್ತಾರ ಸೊ ಅದ್ರ ಅವ್ರಿಗೆ ರೆಸ್ಟ್ ಆಗ್ತಾ ಇಲ್ಲ ಈಗ ತಲೆಗೆ ಪೆಟ್ಟು ಹತ್ತಿದಾಗ ಮತ್ತು ಮಲ್ಟಿಪಲ್ ಫ್ರಾಕ್ಚರ್ಸ್ ಇದ್ದಾಗ ನಾವು ಮನುಷ್ಯನಿಗೆ ಕಮ್ಮಿತ್ ಕಮ್ಮಿ ಹನ್ನೆರಡರಿಂದ ಹದಿನಾಲ್ಕು ತಾಸು ನಿದ್ದೆ ಮಾಡಕ್ಕೆ ಬಿಡ್ಬೇಕು ಬಟ್ ಏನಾಗ್ತಾ ಇದೆ ಅಂತಂದ್ರೆ ನೈಟ್ ಎಲ್ಲ ಇಂಜೆಕ್ಷನ್ಸ್ ಕೊಡ್ತೀವಿ ನಾವು ಆಮೇಲೆ ಡೇದಾಗೂ ಇಂಜೆಕ್ಷನ್ ಇರ್ತವೆ ಅವಾಗೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತೈತಿ ಪ್ಲಸ್ ಬರು ಹೋಗು ಜನ ಹೆಚ್ಚಿಗೆ ಆಗಿರೋದ್ರಿಂದ ಮೇಡಮ್ಗೆ ಸ್ವಲ್ಪ ರೆಸ್ಟ್ ಆಗ್ತಾ ಇಲ್ಲ ಅದಕ್ಕೆ ನಾನು ಎಲ್ಲರಲ್ಲೂ ಕಳ್ಕಳಿಂದ ಕೇಳ್ಕೊತೀನಿ ಒಂದು ಫಾರ್ಟಿ ಏಟ್ ಅವರ್ಸ್ ಮೇಡಮ್ಗೆ ಯಾರು ಡಿಸ್ಟರ್ಬ್ ಮಾಡಬೇಡ್ರಿ ಏನಿದ್ರು ಬಂದು ಅವ್ರ ಮಗ ಮೃಣಾಲ್ ಅವರು ಇದ್ದಾರೆ ಮತ್ತು ಅವ್ರ ಬ್ರದರ್ ಚಂದ್ರಾಜವ್ರು ಇದ್ದಾರೆ ಅವ್ರ ಜೊತೆ ಭೇಟಿಯಾಗಿ ಪೇಷಂಟ್ ಸಾರಿ ಮೇಡಮ್ ಅವ್ರ ಬಗ್ಗೆ ತಮ್ಮದು ಏನು ತಿಳ್ಕೊಳ್ದೆ ತಿಳ್ಕೊಂಡು ಹೋಗ್ಬೋದು ಅಥವಾ ನನ್ನ ನಾನು ಅವೈಲೇಬಲ್ ಇರ್ತೀನಿ ನನಗೂ ಕೂಡ ಭೇಟಿಯಾದ್ರೆ ಮೇಡಮ್ದು ಕಂಡೀಷನ್ ನಾನು ತಿಳಿಸ್ತೀನಿ ಸಂಡೇ ಅವ್ರ ಮನೆಗೆ ಹೋಗ್ಬೋದು ಸಂಡೇ ಅವ್ರ ಮಂಡೇ ರಿಸ್ಟ್ರಿಕ್ಷನ್ ಹಾಕ್ತಾ ಇದೀವಿ ಸರ್ ಬಟ್ ಕೆಲವು ಮಂದಿ ಅವರು ಅಭಿಮಾನಿಗಳು ಅವ್ರು ಬಹಳ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಒಳಗೆ ಹೋಗಿ ಮೇಡಮ್ ಭೇಟಿ ಆಗ್ತಾ ಅದ್ ನಿಲ್ಲತಾನೆ ಇಲ್ಲ ನಿನ್ನೆ ನಿನ್ನೆ ಸಂಜೀಕ್ ಮೇಡಮ್ ಸ್ವಲ್ಪ ತಲೆನೋವು ಮತ್ತು ಗಿಡ್ನೆಸ್ ಸ್ಟಾರ್ಟ್ ಆಗಿತ್ತು ಮತ್ತೆ ನಿನ್ನೆಲ್ಲ ಎಕ್ಸಾಮಿನ್ ಮಾಡಿದ್ವಿ ನ್ಯೂರಾಲಜಿಕಲ್ ಏನ್ ತೊಂದರೆ ಇರಲಿಲ್ಲ ಬಟ್ ಓರ್ ಎಕ್ಸರ್ಷನ್ ಮತ್ತು ಹೆಚ್ಚಿಗೆ ಮಾತಾಡೋದ್ರಿಂದ ಆಗೈತೆ ಅಂತ ಹೇಳಿ ನಿರೋ ಸಚಿನ್ ಹೇಳಿದ ಮೇಲೆ ಈ ಫಾರ್ಟಿ ಏಟ್ ಅವರ್ಸ್ ಅವ್ರ ಕಡೆ ಯಾರು ರಿಲೇಟಿವ್ಸ್ ಬಿಡೋದು ಬೇಡ ಅಂತ ಹೇಳಿ ಡಿಸಿಜನ್ ತಗೊಂಡು ಯಾರಾದರೂ ಸ್ಪೆಷಲ್ ಡಾಕ್ಟರ್ಸ್ ಕರೆಸ್ತಾ ಇದ್ದಾರೆ ಯಾರು ಇಲ್ಲ ನಮ್ಮ ಕಡೆ ನಿರೋ ಸಜನ್ಸ್ ಚಲೋ ಇದ್ದಾರೆ ಅವರೇ ನೋಡ್ಕೋತಾ ಇದ್ದಾರೆ ಇವ್ರು ಡಾಕ್ಟರ್ ಸುನಿಲ್ ಅಂತ ಇವ್ರು ಫಿಸಿಷಿಯನ್ ಅದಾರ ಸೊ ಇವ್ರು ಅವ್ರು ನೋಡ್ಕೋತಾ ಇದ್ದಾರೆ ಆರ್ಥೋಪೆಡಿಕ್ಸ್ ನಾನು ನೋಡ್ಕೋತಾ ಇದ್ದೀನಿ ಸೊ ಯಾರ್ದೋ ಅವಶ್ಯಕತೆ ಇಲ್ಲ ಕಂಟಿನ್ಯೂ ಅಬ್ಸರ್ವೇಷನ್ ಮಾಡ್ತಾ ಇದ್ದೀನಿ ನಮ್ಮ ಕಡೆ ಟೀಮ್ ಚಲೋ ಐತೆ ಕ್ರಿಟಿಕಲ್ ಕೇರ್ದು ಸೊ ವಿತ್ ಅವರ್ ಟೀಮ್ ಓನ್ಲಿ ವಿ ಆರ್ ಮೇನ್ ನಿಮ್ಮ ಮುಖಾಂತರ ವಾಹಿನಿ ಮುಖಾಂತರ ನಮ್ಗೆ ಏನು ಹೇಳಬೇಕಂದ್ರೆ ಪೊಲಿಟಿಷಿಯನ್ಸ್ ನಾವು ರೆಸ್ಟ್ರಿಕ್ಟ್ ಮಾಡೋಕೆ ಆಗ್ತಾ ಇಲ್ಲ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ವಿ ನಿಮ್ಮಿಂದ ಸ್ವಲ್ಪ ಪ್ರೆಷರೈಸ್ ಆಗಬೇಕು ಅವ್ರಿಗೂ ಸ್ವಲ್ಪ ಮೇಡಮ್ ಮಾತಾಡ್ತಾ ಇದ್ದಾರೆ ರಾಜಕಾರಣಿಗಳು ಸದ್ಯಕ್ಕೆ ಒಂದು ನಾಲ್ಕು ದಿನ ಬರೋದು ಬೇಡ ಎಲ್ರು ಎಲ್ರು ಕಡಿಮೆ ಆದ್ರೆ ಏನಾಗ್ತೈತ್ರಿ ಮೇಡಮ್ ರೆಸ್ಟ್ ಆಗ್ತೈತಿ ಅಭಿಮಾನಿಗಳು ಮತ್ತು ಸೀನಿಯರ್ ಲೀಡರ್ಸ್ ಮೇಡಮ್ ಮಮ್ಮಿ ಅವ್ರು ಮತ್ತು ಅವರ ಸಿಸ್ಟರ್ಸೇ ಬಂದಿಲ್ಲ ಸೊ ಅದನ್ನ ಅದು ಅರ್ಥ ಮಾಡ್ಕೊಂಡು ಜನ ಮತ್ತು ರಾಜಕಾರಣಿಗಳು ಸ್ವಲ್ಪ ಇದನ್ ಮಾಡ್ಬೇಕು ಸ್ವಲ್ಪ ಕೋಆಪ್ರೇಟ್ ಮಾಡ್ಬೇಕು